ಫಿಶ್ ಬೇಕಾಗಿತ್ತಾ ಸರ್?
ಅಕ್ವೇರಿಯಂ ಬೇಕಾಗಿತ್ತು.
ಚಿಕ್ಕದು ದೊಡ್ಡದು?
ಮೀಡಿಯಂ.
ಏ ಅಕ್ವೇರಿಯಂ ತೋರಿಸು.
ಬನ್ನಿ ಸರ್, ಇದು ಮೀಡಿಯಂ ಸೈಜ್ ವೆರೈಟೀಸ್ ಇದೆ. ಇದು ಇಂಪೋರ್ಟೆಡ್ ಗಮ್ಮಿಂದ ಪೇಸ್ಟ್ ಮಾಡಿರೋದು ಸರ್.
ಎಷ್ಟಿದು?
450.
ಏನ್ ಸ್ಟ್ರಾಂಗ!
ಏಯ್, ಅವನೇ ಹಿಡ್ಕೊಳ್ರ.
ಅಣ್ಣ, ಅಲ್ಲಿ ಓಡಾಗ್ತಾವ ನೋಡೋಣ. ಯಾಕಡೆ ಹೋದ? ಛೇ, ನನ್ನ ಮಗ ಎಲ್ಲ ಎಸ್ಕೇಪ್ ಆಗ್ಬಿಟ್ನಲ್ಲ. ಹೇಯ್, ಹಾಗೆ ನೋಡ್ರ ನೋಡ್ರ.
ಏ ನೀನಾ?
I am sorry.
ಏ ಪರವಾಗಿಲ್ಲ. ಹೌದು, ಏನ್ ಇಷ್ಟೊತ್ತಲ್ಲಿ ಹೀಗೆ ಓಡ್ ಬರ್ತಿದ್ಯಲ್ಲ?
ಅದು ಜಾಗಿಂಗ್ ಮಾಡ್ತಾ ಇದ್ದೀನಿ.
ಏ ನನ್ನ ಹತ್ರನೇ ರೀಲ್ ಬಿಡ್ತಿದ್ಯಾ? ನನಗ್ ಗೊತ್ತು ಇದು ಜಾಗಿಂಗ್ ಟೈಮಾ? ನನಗ್ ಗೊತ್ತು ಕಣೋ, ನೀನ್ ಯಾವ್ದೋ ಹುಡ್ಗಿಗ್ ಲೈನ್ ಹೊಡಿಯಕ್ ಹೋಗಿದ್ಯಾ, ಅವಳು ನಾಯಿನ್ ಬಿಟ್ಟಿದ್ದಾಳೆ, ಅದ್ ಅಟ್ಟಿಸ್ಕೊಂಡ್ ಬಂತು, ನೀನ್ ಓಡ್ಬಂದ್ ನನ್ ಗಾಡಿಗ್ ಡಿಕ್ಕಿ ಹೊಡೆದಿದ್ಯಾ. Am I right?
ಬಹುಶಃ ಆ ನಾಯಿ ನೀನೇ ಇರಬೇಕು.
What?
ಹಾಂ, ಬಾಯ್.
ಏ ಎಲ್ಲಿಗೆ ಹೋಗ್ತಿದ್ಯಾ?
ಮನೆಗೆ.
ನಾನೇ ಡ್ರಾಪ್ ಮಾಡ್ತೀನಿ ಬಾರೋ.
ಪರವಾಗಿಲ್ಲ, ನಾನು ನಡ್ಕೊಂಡೇ ಹೋಗ್ತೀನಿ.
ನಾನೇನು ಆಟೋ ತರ ಮೀಟ್ರ್ ಇಟ್ಟಿಲ್ಲ, ಬಾ ಕೂತ್ಕೋ. ಬಾ ಅಂದ್ರೆ ನನ್ನನ್ನ ಗಟ್ಟಿ ಹಿಡ್ಕೋ, ಇಲ್ಲ ಅಂದ್ರೆ ಬಿದ್ದೋಗ್ಬಿಡ್ತೀಯ. ಓ ಇದೇನಾ ಮನೆ? ತುಂಬಾ ಚೆನ್ನಾಗಿದೆ ಕಣೋ. ಏ ಕಿಟ್ಟಿ, ಕಿಟ್ಟಿ ನಿಂತ್ಕೋ. ಒಂದ್ thanks ಹೇಳ್ದೆ ಹೋಗ್ತಾ ಇದ್ದಾನೆ. ಗಂಡಸ್ರ ಬುದ್ಧಿನೇ ಇಷ್ಟು, ಕೆಲ್ಸ ಆಗ್ತಿದ್ದಂಗೆ ಮರ್ತ್ ಬಿಡ್ತಾರೆ. ಕಿಟ್ಟಿ ಅದು Kitty dash. Good morning madam.
Good afternoon.
ಹಾ, ಕಿಟ್ಟಿನ ನಾಯಿ ಅಟ್ಟಿಸ್ಕೊಂಡ್ ಬಂತು ಅಂತ ಅವ್ನ್ ಬಂದ್ ನನ್ ಕೈನೆಟ್ಟಿಗೆ ಡ್ಯಾಶ್ ಹೊಡ್ದ. ಯಾರೋ ಕಳ್ಳ ಇರ್ಬೇಕು ಅಂತ ತಿರುಗ್ ನೋಡಿದ್ರೆ ಇವನು. ಹೋಗ್ಲಿ ಪಾಪ ಅಂತ ಮನೆವರೆಗೂ ಡ್ರಾಪ್ ಮಾಡ್ದೆ.
ಓಹೋ.
ಅಲ್ಲ ಮೇಡಮ್, ಅಷ್ಟು ದೂರದಿಂದ ನಾನು ಕರ್ಕೊಂಬಂದ್ ಡ್ರಾಪ್ ಮಾಡಿದ್ದೀನಿ. ಒಂದ್ ಮಾತು ಪ್ರಿಯಾ ಒಳಗ್ ಬಾ ಅಂತ ಏನಾದ್ರು ಕರೆದ್ನ ಅವನು? ಇದು ತಪ್ಪಲ್ವಾ ಮೇಡಮ್?
ತಪ್ಪೇ.
ನೀವಾದ್ರೂ ಒಳಗ್ ಕರೆದ್ರೆ.
ಬಾ ಒಳಗೆ.
ಎಸ್. ಕಿಟ್ಟಿ,
ಏನ್ ಕುಡಿತ್ಯಾ?
ಕಾಫಿ, ಟೀ, ತಿಂಡಿ, ಕೂಲ್ ಡ್ರಿಂಕ್ಸ್ ಇದೆಲ್ಲ ಏನು ಬೇಡ. ಒಂದ್ ಲೋಟ ನೀರ್ ಕೊಟ್ರೆ, ಕೊಡ್ದಿದ್ರೆ ಅದೂನು ಬೇಡ. ವಾವ್, ನೀವ್ ಎಷ್ಟ್ ಚೆನ್ನಾಗಿ ನಗ್ತೀರಾ ಗೊತ್ತಾ? ಬ್ಯೂಟಿಫುಲ್. ನಕ್ಕಿದ್ರೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಾ.
ಸುಮ್ನೆ ಬುರುಡೆ ಬಿಡ್ಬೇಡ.
ಇಲ್ಲ ಮೇಡಮ್, ಪ್ರಾಮಿಸ್. ಇಷ್ಟು ಸುಂದರವಾದ ನಗುನ ಎದೆಯೊಳಗ್ ತುಂಬಿಟ್ಕೊಂಡು ಯಾಕೆ ಯಾವಾಗ್ಲೂ ಉಪ್ಪಂತ ಮುಖ ಗಂಟು ಹಾಕೊಂಡಿರ್ತೀರಾ? ಜೋರಾಗಿ ನಕ್ಕಿದ್ರೆ ಆಯಸ್ ಜಾಸ್ತಿ ಆಗುತ್ತಂತೆ.
ನಕ್ಕಿದ್ರೆ ಆಯುಸ್ ಜಾಸ್ತಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪೂಸಿ ಹೊಡೆದ್ರೆ ಕ್ಲಾಸಲ್ಲಿ ಗೂಸ ಮಾತ್ರ ಕಮ್ಮಿ ಆಗೋಲ್ಲ.
ಪರವಾಗಿಲ್ಲ, ಅಲ್ಲಿ ಗೂಸ ಕೊಡಿ, ಇಲ್ಲೊಂದ್ ಲೋಟ ಜ್ಯೂಸ್ ಕೊಡಿ.
ಕಿಟಿ, ನೀನ್ ಜ್ಯೂಸ್ ಕುಡಿತೀಯಾ?
ಹಾಂ, ಬೇಡ.
ಅಯ್ಯೋ, ಇವನ್ ಕುಡಿಯಲ್ಲ ಬಿಡಿ. ನಾಯಿ ಬೇರೆ ಅಟ್ಟಿಸ್ಕೊಂಡ್ ಬಂದಿರೋದ್ರಿಂದ ಸುಸ್ತಾಗ್ ಬಂದ್ ಇಲ್ಲಿ ಕೂತಿದ್ದಾನೆ. ಇವನ್ ಸುಧಾರ್ಸ್ಕೊಳಕ್ಕೆ ಇನ್ನೂ ಒಂದ್ ವಾರ ಬೇಕು ಅಲ್ವೇನೋ ಕಿಟ್ಟಿ? ನೋಡಿ ನೋಡಿ, ಸತ್ಯ ಹೇಳಿದ್ರೆ ಹ್ಯಾಕ್ ಗುರಾಯಿಸ್ತಾನೆ. ಸ್ವಲ್ಪ ಬಿಸ್ನೀರ್ ಶಾಖ ಕೊಡಿ, ಎಲ್ಲ ಸರಿ ಹೋಗುತ್ತೆ. ಓಕೆ ಮೇಡಮ್, ಜ್ಯೂಸ್ ಕೊಟ್ಟಿದ್ದಕ್ಕೆ ತುಂಬಾ thanks. ನಾನಿನ್ ಬರ್ತೀನಿ. ಬಾಯ್ ಕಿಟ್ಟಿ.
ಅಬ್ಬಬ್ಬಾ, ಎಷ್ಟು ವಾಟರ್ ಕೊಡ್ತಾಳೆ. ಕಿಟಿ, ನೀನು ಅಕ್ವೇರಿಯಂ ತರ್ತೀನಂತ ತಾನೇ ಹೋಗಿದ್ದು?
ಹಾಂ, ಹೌದು, ಆದರೆ.
Good morning.
Good morning sir.
Morning.
Good morning. ಚೆನ್ನಾಗಿದ್ದೀರಾ ಸರ್? ಹಾಂ,
ಬಾರ ಇಲ್ಲಿ. ನಾ ಚೆನ್ನಾಗಿಲ್ಲ ಕಣಯ್ಯ. ಏನಿವಾಗ?
ಏನಿಲ್ಲ ಸರ್, ಸುಮ್ಮನೆ ಕೇಳಿದೆ.
ಯೋ, ಕೇಳದೆ ಆದ್ರೆ ಸುಮ್ ಸುಮ್ಮನೆ ಯಾಕ್ರೆ ಯಾಕೆ ಹೇಳ್ತೀರಾ? ಕಾಸು ಕೊಟ್ಟು ಕೇಳ್ರಯ್ಯ.
ಅದೇ ಸರ್ ಮಾಮೂಲಿ.
ಹಾ, ನಾನು ಕಾಸಿನ ವಿಷಯ ಹೇಳ್ತಿದ್ದಂಗೆ ಮಾಮೂಲಿ ಬಂದ್ಬಿಟ್ಯಾ? ನಾನು ನಿಂಗೆ ಮಾಮೂಲಿ ಕೊಡ್ಬೇಕಾ?
ಇಲ್ಲ ಸರ್, ನಾನೇನು ಕೇಳಲ್ಲ ಸರ್.
ಮತ್ತಿನ್ನೇನು? ಏನು ಕೇಳಲ್ಲ?
ನೀವು ಚೆನ್ನಾಗಿದ್ದೀರಾ ಅಂತ ಕೇಳಲ್ಲ ಸರ್.
ಓ, ಅಂದ್ರೆ ಬಡ್ಡೆ ತವಕ್ಕೆ ನಾನು ಚೆನ್ನಾಗಿರೋದು ಇಷ್ಟ ಇಲ್ಲ. ನಾನು ಚೆನ್ನಾಗಿಲ್ದೆ ಹೋದ್ರೆ ಚೆನ್ನಾಗಿಲ್ವಾ ಸರ್ ಅಂತ ಕೇಳ್ತೀರಾ?
ಅಯ್ಯೋ ಸಾರ್, ನಾನು ಹಾಗಂತ ಕೇಳಿಲ್ವಲ್ಲ ಸಾರ್.
ಮತ್ ನೀನೇನೇ ಹೇಳಿದ್ದು, ನೀವು ಚೆನ್ನಾಗಿದ್ದೀರಾ ಅಂತ ಕೇಳಲ್ಲ ಅಂತಂದ್ರೆ ನೀವು ಚೆನ್ನಾಗಿಲ್ವಾ ಅಂತ ಕೇಳ್ತೀನಿ ಅಂತ ತಾನೇ ಅರ್ಥ.
ಸಾರ್, ನಾನು ಹಾಗಂತ ಕೇಳಲ್ಲ, ಬಿಟ್ಬಿಡಿ ಸಾರ್.
ಈಗ ಏನೇ ಹೇಳಿದ್, ಏ ನಿಂತ್ಕೊಳ್ಳೆ ಇಲ್ಲಿ. ಅಲ್ಲಯ್ಯ, ನಾನು ಈ ಕಾಲೇಜಲ್ಲಿ ಸೀನಿಯರ್ ಮೋಸ್ಟ್ ಲೆಕ್ಚರರ್. ನಾನು ಎದುರುಗಡೆ ಬಂದ್ರೆ ನನ್ನ ಏನು ಕೇಳಲ್ಲ ಅಂತೀಯಾ?
ಸರ್ ನಾಗಂತ ಕೇಳಲ್ಲ, ನಿಮ್ ಕಾಲು ಹಿಡಿತೀನಿ, ಬಿಟ್ಬಿಡಿ ಸರ್, ನಾನು ಹೋಗ್ಬೇಕು
ಅಲ್ಲ, ಈಗ ತಾನೇ ನೀನೇ ಹೇಳಿದ್ದು ನಿಮ್ಮನ್ನೇನು ಕೇಳಲ್ಲ ಅಂತ.
ಸರ್, ಬಿಟ್ಬಿಡಿ ಸರ್, ನಾನು ಮನೆಗೆ ಹೋಗ್ತೀನಿ ಸರ್.
ಬಿಟ್ರೆಲ್ಲ ಹೋಗ್ತೀಯಾ? ಅಯ್ಯೋ ಮುಂಡದೆ ಕ್ಲಾಸ್ ಇಲ್ವಾ?
ಇದೆ ಸರ್.
ಮತ್ ಮನೆಗೆ ಯಾಕೆ ಹೋಗ್ತೀಯಾ?
ಸರ್ ಬಿಟ್ಬಿಡಿ, ನಿಮ್ ಕಾಲು ಮುಗಿತೀನಿ, ಬಿಟ್ಬಿಡಿ ಸರ್.
ಅಲ್ಲ, ಯಾ ಕ್ಲಾಸ್ ಬಿಟ್ಟು ಮನೆಗೆ ಯಾಕಯ್ಯ ಹೋಗ್ತೀಯಾ?
ಊಟಕ್ಕೆ ಹೋಗ್ತೀನಿ
ಮುಂಡೆದೆ ತಿಂದು ತಿಂದು ಹಿಂಗಾಗಿದೆ, ಇನ್ನೂ ತಿನ್ನಕ್ ಹೋಗ್ತೀಯಾ?
ಸರ್, ನನ್ನಿಂದ ತಡ್ಕೊಳಕ್ಕಾಗಲ್ಲ, ನನ್ನ ತಲೆ ಚಿಟ್ಟಡಿದಾರೆ, ಬಿಟ್ಬಿಡಿ ಸರ್.
ಏ ನಿಂತ್ಕ ನಿಂತ್ಕ ನಿಂತ್ಕೊಳ್ಳಯ್ಯ.
ಲವ್ ನೀರಿದ್ದೆ ತಲೆ ಮೇಲೆ ಇರೋ ಬಿಸಿ ಆಗ್ಬಿಟ್ಟೈತೆ.
ಯಾಕೋ ಏನಾಯ್ತು ಮಗ?
ಲವ್ ಆ ಭುಜಂಗ ಏನತ್ರ ತಪ್ಪಿಸ್ಕೊಂಬರೋದು ಎಷ್ಟು ಕಷ್ಟ ಆಯ್ತು ಗೊತ್ತಾ?
ಗುರು, ಪೆಪ್ಸಿ ಪಂದ್ಯಲ್ಲಿ ಗೆದ್ದು ಆಲ ಡೌಡಿ ಅಕ್ಷರ ಹಚ್ಕೊಂಡ ನೋಡು.
ಮಾತಾಡೋ ಮಾತಾಡೋ ಮಾರಾಯ.
ಅವನೆಲ್ಲೇ ಮಾತಾಡ್ತಾನೆ? ಅವನ್ನ ಸಿನಿಮಾ ಕರ್ಕೊಂಡೋಗು, ಅಲ್ಲಿ ಚೆನ್ನಾಗಿ ಮಾತಾಡ್ತಾನೆ. ಹಾ, ಸಿನಿಮಾಕ್ಕೇನು, ನೀನ್ ಎಲ್ಲಿ ಕರೆದ್ರೆ ಅವನ್ ಬರ್ತಾನೆ.
ಯಾಕೋ ಕಡಿತಿದ್ಯಾ?
ಕಡಿತಾ ಇದೆ, ಕೇರಿ ಬಾ.
ಕೆರೆಯೋದಲ್ಲ, ಕೆರ ತಗೊಂಡು ಹೊಡಿತೀನಿ.
ಪ್ರಿಯಾ, ನನ್ನ ಮಾತು ಕೇಳು, ಅದನ್ನ ಕೆಳಗಡೆ ಹಾಕು. ನೋಡು ವಿಜಯ್, ನಾವು ಕಾಲೇಜಿಗೆ ಬರೋದು ಓದೋದಕ್ಕೆ, ಸುಮ್ಮನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರಬೇಡ.
ಏಯ್, ಬಂದ್ರೆ ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ ಬಂದ್ರೆ? ಏಯ್, ಏನೋ ಮಾಡ್ತೀಯ ನೀನು? ಏಯ್, ಪಕ್ಕದಲ್ಲಿ ಹುಡುಗಿ ಇದ್ದಾಳಂತ ಪೋಸ ಮಗನೇ, ಜಾಸ್ತಿ ಮಾತಾಡಿದ್ಯೋ ಬೋಟಿ ಬೋಟಿ ಎತ್ಬಿಡ್ತೀನಿ.
ಯಾಕ ಅವನ್ ಮೇಲೆ ದಿಮಾಗ್ ತೋರಿಸ್ತಿದ್ಯಾ?
ಏಯ್, ಅದನ್ ಕೇಳಕ್ಕೆ ನೀನೇ ಅವಳೆ? ನೀನೇನು ಇವನ್ ಲವ್ವರ? ನಿನ್ ಲವ್ವರ ಇವನು?
ಹೌದು, ನನ್ ಲವರೇ. ಏನೋ ಈಗ? Yes, I like him, I love him.
ಏಯ್ ಏಯ್ Priya, ಏಯ್ ಏನಿದೆಲ್ಲ?
ನಿನಗಷ್ಟೇ ಅಲ್ಲ, ಇಡೀ ಕಾಲೇಜ್ಗೆ ಹೇಳ್ತೀನೋ, ಕಾಲೇಜ್ಗೆ ಹೇಳ್ತೀನಿ.
ಏಯ್ ನನ್ನ ಮಾತು ಕೇಳು, ನನ್ನ ಮಾತು ಕೇಳು. ಏಯ್ ಪ್ರಿಯಾ, ಏಯ್
ಫ್ರೆಂಡ್ಸ್, ನಾನು ಕಿಟ್ಟಿನ ಲವ್ ಮಾಡ್ತಾ ಇದ್ದೀನಿ, ನಾನು ಕಿಟ್ಟಿನ ಲವ್ ಮಾಡ್ತಾ ಇದ್ದೀನಿ. I love him, I love him.
Love ಅಂದ್ರೆ ನಿನ್ ದೃಷ್ಟಿಲಿ ಏನು ಅನ್ಕೊಂಡಿದ್ಯಾ?
ಪ್ರೀತಿ.
ನಾನು ಕೇಳಿದ್ದು ಟ್ರಾನ್ಸ್ಲೇಷನ್ ಅಲ್ಲ. ಅಷ್ಟು ಜನಗಳ ಮುಂದೆ I love you ಅಂತ ಗಂಟ್ಲು ಹರಿಯೋ ಕಿರ್ಚ್ಕೋತಾ ಇದೆಯಲ್ಲ, ಪ್ರೀತಿ ಅಂದ್ರೆ ಏನ್ ಕುಂಟೆ ಬೆಲೆ ಆಟ ಅನ್ಕೊಂಡಿದ್ಯಾ?
ಕುಂಟೆಬಿಲ್ಲೆ ಆಟ ಅನ್ಕೊಳ್ಳೋದಿಕ್ಕೆ ನಾನೇನ್ ಪ್ರೈಮರಿ ಸ್ಕೂಲ್ ಹುಡುಗಿನ? ನನ್ಗೀಗ 20 ವರ್ಷ, ನೂರಾರು ಕಾದಂಬರಿಗಳು ಓದಿದ್ದೀನಿ, ಹತ್ತಾರು ಸಿನಿಮಾ ಕತೆಗಳು ಲವ್ ಸ್ಟೋರಿ ನೋಡಿದ್ದೀನಿ. ಲವ್ ಅಂದ್ರೇನು ಅಂತ ಫಸ್ಟ್ ಕ್ಲಾಸ್ ಆಗಿ ಗೊತ್ತು.
ಗೊತ್ತಿದ್ದು ಯಾಕೀಗ ಮಾಡ್ದೆ? ಲವ್ ಅನ್ನೋದು ಒಂದು ಕೈಯಿಂದ ಹೊಡೆಯೋ ಚಿಟಿಕೆ ಅಲ್ಲ, ಎರಡು ಕೈ ಸೇರಿ ತಟ್ಟೋ ಚಪ್ಪಾಳೆ. ನೀನೊಬ್ಳು ಲವ್ ಮಾಡ್ಬಿಟ್ರೆ ಸಾಕಾ?
ಅದ್ ಹೇಗಾಗುತ್ತೆ? ನೀನು ನಾನು ಇಬ್ರು ಲವ್ ಮಾಡ್ಬೇಕು. ಮಾಡು, ನಾನೇನ್ ಚೆನ್ನಾಗಿಲ್ವಾ? ಕಂಟೆಸ್ಟ್ ಮಾಡಿದ್ರೆ ಮಿಸ್ ಇಂಡಿಯಾ ಆಗ್ತೀಯಾ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ. ಒಂದ್ ಮೈನಸ್ ಏನಪ್ಪಾ ಅಂತಂದ್ರೆ ಸ್ವಲ್ಪ ಬಾಯ್ ಜಾಸ್ತಿ ಅಷ್ಟೇ. ಆದ್ರೆ ನಿನಗ್ ಕಮ್ಮಿ ಇದೆಯಲ್ಲ, ಸೊ ಅಲ್ಲಿಗಲ್ಲಿಗೆ ಬ್ಯಾಲೆನ್ಸ್ ಆಗೋಗುತ್ತೆ. ಗಂಡ ಹೆಂಡತಿ ಇಬ್ರು ಡೀಸೆಂಟ್ ಆಗಿದ್ರೆ ಸೊಸೈಟಿಲ್ ಬದುಕೋದ್ ಕಷ್ಟನಪ್ಪ.
ತಮಾಷೆ ಮಾಡ್ಬೇಡ ಪ್ರಿಯಾ.
ನನಗೆ ಈ ಪ್ರೀತಿ ಪ್ರೇಮದ ಬಗ್ಗೆ ಯೋಚನೆ ಮಾಡೋಷ್ಟು ತಾಳ್ಮೆನೂ ಇಲ್ಲ, ಅದರ ಅಗತ್ಯನೂ ನನಗಿಲ್ಲ. ನನಗೆ ನಂದೇ ಆದಂಥ ಕಮಿಟ್ಮೆಂಟ್ಸ್ ಇದೆ, ಪ್ರಾಬ್ಲಮ್ಸ್ ಇದೆ. ಇನ್ನೊಂದು ಪ್ರಾಬ್ಲಮ್ ಸೇರಿಸ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ. ಡಿಸ್ಟರ್ಬ್ ಮಾಡಬೇಡ.
ಏ ಕಿಟ್ಟಿ, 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 ನಿಂತ್ಕೊಳ್ಳೋ. ನೋಡು, ನೀನ್ ನನ್ನ ಲವ್ ಮಾಡ್ತೀಯಲ್ವಾ ಗೊತ್ತಿಲ್ಲ, ಆದ್ರೆ ನಾನಂತೂ ನಿನ್ನ ತುಂಬಾ ತುಂಬಾ ಲವ್ ಮಾಡ್ತೀನಿ. I love you, I love you, I love you.